ಇವತ್ತು ಮಾರ್ಚ್ 9, 2025. ಕರೆಕ್ಟಾಗಿ ಒಂದು ವರ್ಷದಿಂದ ಇದೇ ಡೇಟಲ್ಲಿ ನಾವೇನು ಮಾಡ್ತಾ ಇದ್ವಿ ಸ್ವಲ್ಪ ಜ್ಞಾಪಿಸ್ಕೊಳ್ಳಿ.
ಆ ಡೇಟಲ್ಲಿ ಗುರುವಂದನಾ ಕಾರ್ಯಕ್ರಮ ಅಂತೇಳಿ ನಾವು ಒಂದು ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿದ್ದು. ಆ ಒಂದು ಕಾರ್ಯಕ್ರಮದಲ್ಲಿ ಏನು ನಮ್ಮ ಸ್ನೇಹಿತರು ಸ್ನೇಹಿತೆಯರು ಎಲ್ಲರೂ ಕೂಡ ಸೇರಿ ಸಮಾರಂಭವನ್ನು ಆಚರಣೆ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿ, ಅದಕ್ಕೆ ಪೂರ್ವ ನಿಯೋಜಿತವಾಗಿ ನಾವು ಏನೇನು ಮಾಡಬೇಕು ಸಕಲ ಸೌಕರ್ಯಗಳನ್ನೆಲ್ಲ ನಾವು ಕುತ್ಕೊಂಡು 5 ಜನ ಮಾಡ್ತಾ ಇದ್ದೋ. ಅದೇ ಸಮಯದಲ್ಲಿ ಕೊನೆಯಲ್ಲಿ ಏನಾಯಿತು ನೆನಪಿದೆಯಲ್ಲ ಲೋಕಿ ನಿಮಗೆ?
ಹೌದು,
ಬ್ಯಾನರ್ನ ಮರದಿಂದ ಮರಕ್ಕೆ ಕಟ್ಟಿದ್ದು, ಗಾಳಿ ಬರ್ತಕ್ಕೆ ಏನಾಯಿತು, ಅದು ಕಿತ್ತೋಯ್ತು.
ಗಾಳಿ ಕಿತ್ತಾಯ್ತು.
ಕೊನೆಗೆ ನಾವೀಗ ಬ್ಯಾನರ್ ಇಲ್ವಲ್ಲ, ಇರೋದು ಒಂದೇ ಬ್ಯಾನರ್ ಅಂದ್ಬಿಟ್ಟು ಅದನ್ನ ನಾವು
ಮಳೆಗಳು, ಮಳೆ ಮಳೆ
ಅದನ್ನ ರಿಪೀಸಲ್ಲಿ ಸೇರಿಸಿ ಮಳೆ ಹೊಡೆದು ಅದನ್ನ ನಿಲ್ಲಿಸ್ಬೇಕಾಗಿತ್ತು. ಅವಾಗ ನಮ್ಮ ಹತ್ರ ಯಾರೂ ಗೊತ್ತಿಲ್ಲ, ಕಾರ್ಪೆಂಟ್ರ್ ಇರಲಿಲ್ಲ, ಅದು ರೆಡಿ ಮಾಡ್ಕೊಳ್ಳೋರು ಇರಲಿಲ್ಲ. ಅವತ್ತು ನಾನು ನೀವು ಎಲ್ಲ ನಮ್ಮ ಸ್ನೇಹಿತರೆಲ್ಲ ಸೇರಿ ದಬ್ಬೆಗಳು ಹುಡುಕ್ದೋ. ದಬ್ಬೆ ಹುಡುಕಿದ್ಮೇಲೆ ಮಳೆಯಲ್ಲಿ ಮಳೆ ಹುಡುಕ್ತೋ, ಮಳೆ ಹೊಡೆಯೋಕ್ಕೆ ಸುತ್ತಿಗೆ ಎಲ್ಲಿ ಸುತ್ತಿಗೆ ಹುಡುಕ್ತೋ.
ಮಳೆಗಳು ಸುತ್ತಿಗೆಯಲ್ಲಿ.
ಹೆಂಗೆ ಅಚಾತುರ್ಯವಾಗಿ ಆಗೋಯ್ತು ಅಂದರೆ ಅವತ್ತು ಕಾರ್ಯಕ್ರಮ. ಆ ಬ್ಯಾನರ್ ನಿಲ್ಸಿದ್ವಲ್ಲ, ನೀವು ನೋಡಿರ್ಬೋದು, ಅದೇ ಶಾಲೆ ಕಾಂಪೌಂಡ್ ಮುಂದೆ ನಿಮ್ಮ ಕಣ್ಮುಂದೆ ಇವತ್ತಿಗೂ ಬರ್ತದೆ.
ವಿಡಿಯೋ ಮಾಡ್ತಾವ್ರೆ, ಈ ಕಡೆ ಬನ್ನಿ.
ಯಾವುದು ಗುರುವಂದನಾ ಕಾರ್ಯಕ್ರಮ ಅಂತ ಇತ್ತು. ಅವತ್ತಿಗೆ ಬ್ಯಾನರ್ ಏನು ಕಾಣಿಸ್ತಾ ಇತ್ತು, ಅದು ಮಧ್ಯಾಹ್ನದಿಂದ ಸಾಯಂಕಾಲದವರೆಗೂ ಮಾಡಿರುವಂಥ ಪರಿಶ್ರಮ. ಬ್ಯಾನರ್ ನಮ್ಮ ಗಣೇಶಪುರ ಬೈರೇಗೌಡರು ಮಾಡ್ಕೊಟ್ಬಿಟ್ರು, ಆದ್ರೆ ಅದನ್ನ ನಿಶ್ಚಿತವಾಗಿ ನಾವು ನಿಲ್ಲಕ್ಕಾಗ್ತಾ ಇಲ್ಲ ಅಲ್ವಾ? ನೆನಪಿದ್ಯಾ? ಅದಾದ್ಮೇಲೆ 4 ಗಂಟೆವರೆಗೂ ಅಡುಗೆ ಮಾಡ್ದೋ, ಕಾರ್ಯಕ್ರಮ ನಡೀತಾ ಇದೆ, ಜನ ಬರ್ತಾ ಇಲ್ಲ, ನಮ್ಮ ಸ್ನೇಹಿತರು ಬರ್ತಾ ಇಲ್ಲ ಅಂತ ಒಂದು ಜನ ಎಲ್ಲ ಆಡ್ಕೋತಾ ಇದ್ರು.
ಆಮೇಲೆ ಜನ ಎಲ್ಲ ಆಡ್ಕೋತಾ ಇದ್ರು ಊರವರು.
ನೋಡ, ನನ್ನ ಮಕ್ಳಿಗೆ ಯಾವ ನನ್ನ ಮಗನೂ ಬರಲ್ಲ, ಹೆಂಗ್ ಬರ್ತಾರೆ ಅಂತ ಅನ್ಕೋತಾ ಇದ್ರು ಅವಾಗ. ಹೌದಾ?
ಸಾಯಂಕಾಲ 6 ಗಂಟೆ ಮೇಲೆ
6 ಗಂಟೆ ಆದ್ಮೇಲೆ ಅದ್ರ ನಿಜ ಸ್ವರೂಪ ಗೊತ್ತಾಗಿದ್ದು.
6 ಗಂಟೆ, 5:30 6 ಗಂಟೆ ಆದ್ಮೇಲೆ ನಮ್ಮ ಸ್ನೇಹಿತರು ಬಂದ್ರು ಬಂದ್ರು ಬಂದ್ರು.
ಸಾಗರ ಸಾಗರ ಸಾಗರದ
ಹೆಂಗೆ ಸಾಗರದಲ್ಲಿ ಬಂದ್ರು.
ಸಭೆಯಲ್ಲಿ 1200ಕ್ಕೂ ಹೆಚ್ಚು ಜನ ಭಾಗವಹಿಸಿದ್ರು.
ನಾವು ಏನೋ ಒಂದು 500-600 ಜನ ಸೇರ್ಬೋದು ಅನ್ಕೊಂಡಿದ್ದೋ, ಬಟ್ ನಾವು ಎಕ್ಸ್ಪೆಕ್ಟೇಷನ್ ಇತ್ತು 1,500 ಜನ ಸೇರ್ತಾರೆ ಅಂತ. 1,500 ಜನಕ್ಕೆ ಅಡುಗೆ ಮಾಡಿಸಿದ್ವಿ, ಬಟ್ ನಮ್ಮ ಎಕ್ಸ್ಪೆಕ್ಟೇಷನ್.
1200 ಜನ.
ಆದರೆ ಅದನ್ನ ಮೀರಿ ಕೊನೆಗೆ ಅಡುಗೆನೂ ಕೂಡ ಮಿಗದೇ ಇರೋ ರೀತಿ, ಶಾರ್ಟೇಜ್ ಬರೋ ರೀತಿಲಿ ಅವತ್ತು ನಮ್ಮ ಕಾರ್ಯಕ್ರಮ ನಡೀತು. ಹೌದಲ್ವಾ? ಏನಪ್ಪ ಸೂರ್ಯ?
ಖಂಡಿತ
ಆದ್ರೆ ನಾವೇನ್ ಮಾಡಿದ್ದು, ಒಂದು ನಿನ್ನ ಜಾಗ ನೆನಪಿರ್ಬೋದು, ನಾವು ಕಾರ್ಯಕ್ರಮನ ನಿಲ್ಲಿಸ್ಬೇಕು ಅಂತ ಎಷ್ಟೋ ಜನ ಪ್ರಯತ್ನ ಮಾಡಿದ್ರು.
ಮಾಡಿದ್ರು.
ಇವತ್ತು ಹೇಳ್ತಾ ಇದ್ದೀನಿ, ಒಂದು ವರ್ಷ ಆದ್ಮೇಲೆ ನಿಮಗೆ ಗಮನಕ್ಕೆ ತರೋದು ಏನು ಅಂದ್ರೆ ಪ್ಲಾನ್ ಎ ಪ್ಲಾನ್ ಬಿ ಅಂತ ಮಾಡಿದ್ರು. ಅದು ನಮ್ಮ 5 ಜನಕ್ಕೆ ಅಷ್ಟೇ ಗೊತ್ತಿತ್ತು. ಹೌದಲ್ವಾ? ಹೌದೇನಪ್ಪ ಸುರೇಶ?
ಬಟ್ ಪ್ಲಾನ್ ಎ ಫೇಲ್ಯೂರ್ ಆದ್ರೆ ಪ್ಲಾನ್ ಬಿ ಎಕ್ಸಿಕ್ಯೂಟ್ ಮಾಡಿ.
ಫೇಲ್ಯೂರ್ ಆದ್ರೆ ಪ್ಲಾನ್ ಬಿ ಏನ್ ಮಾಡ್ಬೇಕು?
ಯಾವಾಗ್ಲೂ ಕೂಡ ಪ್ಲಾನ್ ಎನ ಎಕ್ಸಿಕ್ಯೂಟ್ ಮಾಡ್ತಾ ಇದ್ರು. ಈ ಸತ ದಡ್ರಿದ್ರಲ್ಲ, ಅವ್ರೇನ್ ಮಾಡಿದ್ರು, ಪ್ಲಾನ್ ಏನ ನಂಬ್ಕೊಂಡು ಇಲ್ಲದ ಸಲ್ಲದ ಆರೋಪಗಳನ್ನ ಮಾಡಿದ್ರು.
ಅವ್ರ ಅಡ್ಬಿ ಮಾಡಿದ್ರು.
ನಾವೇನ್ ಮಾಡ್ದೆ, ಇಮಿಡಿಯೇಟ್
ಪ್ಲಾನ್
Plan B.
5:20ಕ್ಕೆ Plan B, shift plan B ಎಂದು.
plan B. ಹಾಂ, ಅಷ್ಟೇ.
ಅದು ಹೆಂಗೆ ಬಂತು ಅಂದ್ರೆ ಇವತ್ತಿಗೂ ಕೂಡ ಹೇಳಕ್ ಅದ್ಭುತ ಅದ್ಭುತ.
ಹಾಂ
ಅದ್ಭುತವಾದ ಯಶಸ್ಸು.
ಅದು
ಹಾಂ, ಅದ್ಭುತದಲ್ಲಿ ಅದ್ಭುತ. ಅವ್ರು ಏನೇ ಮಾಡಿದ್ರು ಅದೇನು ಹೇಳ್ತಾರಲ್ಲ, ನಮ್ಮ ಒಂದು ಟೀಮ್ ಇತ್ತಲ್ಲ, ನಮ್ಮ ಟೀಮ್ದೊಂದು ಎಸ್ಗೂ ಅವ್ರು ಸಮ ಆಗೋಕ್ಕಾಗಲಿಲ್ಲ. ಅದನ್ನ ನಾವು ಬಳಸಬಾರ್ದು.
ಖಂಡಿತ.
ಆದ್ರೂ ಎಸ್ಗೂ ಒಂದು ಸಮ ಆಗೋಕ್ಕಾಗಲಿಲ್ಲ. ಅವರು ಎಸ್ನು ಸುತ್ತ ತಗೊಳಕ್ಕಾಗಲಿಲ್ಲ ನಮ್ಮಿಂದ ಅವರಿಂದ.
ಸೊ
ಆ ರೀತಿ
ಇದರಿಂದ ಏನಪ್ಪಾ ಅಂದ್ರೆ
ಏನನ್ನು ಅವ್ರು ಪಡ್ಕೊಳಕ್ಕಾಗ್ಲಿಲ್ಲ.
ಅದ್ಭುತವಾಗಿ ಅದ್ಭುತವಾಗಿ
ನಮ್ಮ
ನಮ್ಮಿಂದ ಅವ್ರು ಏನ್ ತಡಿಬೋದು ಅಂತಿದ್ರು, ಯಾವ್ದು ತಡೆದು ನಿಲ್ಸಕ್ಕಾಗ್ಲಿಲ್ಲ.
ಹ್ಞೂ
ಈ ಯಶಸ್ಸಿನಲ್ಲಿ ಹೇಗಿತ್ತು ಅಂದ್ರೆ
ಅದೇ ಯುವಕರ ಶಕ್ತಿ.
ಅಷ್ಟೇ.
ಆ ಶಕ್ತಿ ಯಾವುದು ಅಂದ್ರೆ ನಮ್ಮ ಮಿತ್ರರು, ನಮ್ಮ ಸ್ನೇಹಿತರು,
ನಮ್ಮ ಸ್ನೇಹಿತರುಗಳು ಮತ್ತು ಗುರುಗಳ ಆಶೀರ್ವಾದ,
ಮಿತ್ರರು ಮತ್ತೆ ನಮ್ಮ ಹಳೆ ವಿದ್ಯಾರ್ಥಿಗಳು, ಗುರುಗಳ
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 ಆಶೀರ್ವಾದ.
ಆಶೀರ್ವಾದ, ನಮ್ಮ ಸ್ನೇಹಿತರು, ನಮ್ಮ ಸ್ನೇಹಿತೆಯರು.
ಹ್ಞೂ.
ಯಾವುದು ನಾವು ಹಳೆಯ ವಿದ್ಯಾರ್ಥಿಗಳಿಂದ ಹಳೆಯ ವಿದ್ಯಾರ್ಥಿಗಳ ಸಮ್ಮಿಲನ ಅಂತ ಮಾಡಿದ್ವು.
ಆಮೇಲೆ ಇವರು ಏನು ಮಾಡಿದ್ರು ಅಂದರೆ ಅದನ್ನ ಫೇಲ್ಯೂರ್ ಮಾಡಬೇಕು ಅಂದ್ಬಿಟ್ಟು ಅದೇ ಹಳೆ ವಿದ್ಯಾರ್ಥಿಗಳು ಆ ಗುರುಗಳ ಕೈ ಕೆಳಗಡೆ ಪಾಠ ಕಲ್ತು ಅಂತವ್ರೇನೆ ಗುರುಗಳು ದ್ರೋಹ ಮಾಡೋಕ್ಕೆ ಮಾಡಿದ್ರು. ಆ ಭಗವಂತ ಏನು ಮಾಡ್ದ, ಆ ದ್ರೋಹಕ್ಕೆ ಆಸ್ಪದ ಕೊಡಲಿಲ್ಲ. ಇವ್ರು ಏನೇ ಮಾಡಿದ್ರು ಮಣಿಯಮ್ಮಾರ್ಗೆ ಫೋನ್ ಮಾಡಿ ಹೇಳಿ, ನೀವು ಅಧ್ಯಕ್ಷತೆ ವಹಿಸಬೇಡಿ, ನೀವು ಫಂಕ್ಷನ್ಗೆ ಬರಬೇಡಿ, ಫಂಕ್ಷನ್ ತಾವು ಗಲಾಟೆ ನಡೀತಾ ಇದೆ ಅಂತೆಲ್ಲ ಹಬ್ಬಿಸಿದ್ರು ಅಂತೆಲ್ಲ ಹಬ್ಬಿಸಿದ್ರು.
ಜಗಳ ಆಗ್ತಾ ಇದೆ, ಹೊಡೆದಾಟ ನಡೀತಾ ಇದೆ.
ಏನು ಮಾಡಿದ್ರು ಏನೂ ಮಾಡ್ಕೊಳಕ್ಕಾಗಲಿಲ್ಲ.
ಆದ್ರೆ ಏನ್ ಗೊತ್ತಾಯ್ತು ಅಂದ್ರೆ, ಒಂದು ಮಾಡೋದರಲ್ಲಿ ಶ್ರದ್ಧೆ ಇದೆ, ನಿಮ್ಮಲ್ಲಿ ಯಾವುದೇ ಕಲ್ಮಶ ಇಲ್ಲ ಅಂದ್ರೆ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂದ್ರೆ ಇದೊಂದೇ ಸಾಕ್ಷಿ.
ಆ ಫಂಕ್ಷನ್ನು ಭಾಳ ಯಶಸ್ವಿಯಾಗಿ ಆಯಿತು ಹ್ಞೂ ಅಷ್ಟೇ. ಹ್ಞೂ ಸಾಕ್ಷಿ ಸತ್ಯ.
ಹೌದಲ್ವಾ ಲೋಕಿ ಅವರೇ?
ಆ ಕಾರ್ಯಕ್ರಮದ ಯಶಸ್ಸಿನ ನಲ್ಲಿ ಈಗಲೂ ನಮ್ಮ ಹಲವಾರು ಸ್ನೇಹಿತರು ತೇಲ್ತಾ ಇದ್ದಾರೆ.
ಒಂದು ವರ್ಷ ಕಳೆದ್ಬಿಟ್ಟಿದ್ದೀವಿ ನಾವು. ಹಾಂ, ಈಗ ಮೊನ್ನೆ ಯಾರೋ ಸ್ನೇಹಿತರು ಸಿಕ್ಕಿದ್ರು,
ಇವತ್ತು ನಾವು ಆ ಕಾರ್ಯಕ್ರಮ ಮಾಡಿದಾಗ 1600 ಜನ ನಮ್ಮ ಗ್ರೂಪಲ್ಲಿ ಇದ್ರು.
ಈಗ ಮೊನ್ನೆ
ಇವತ್ತಿಗೂ ಕೂಡ 900 ಜನ ನಮ್ಮ ಗ್ರೂಪಲ್ಲಿ ಇನ್ನೂ ಉಳ್ಕೊಂಡವ್ರೆ.
ಇದ್ದಾರೆ ಇದ್ದಾರೆ. ಹ್ಞೂ
ಯಾಕೆ ಉಳ್ಕೊಂಡ್ರು ಅಂದ್ರೆ ನಾವು ಮಾಡಿರುವಂಥ ಕಾರ್ಯಗಳು ಅವ್ರಿಗೆ ಇಷ್ಟ ಆಗಿದೆ.
ಇಷ್ಟ ಆಯಿತು. ಹ್ಞೂ
ಹಂಗಾಗಿ ಇವತ್ತಿಗೂ ನಮ್ಮ ಹತ್ರ 900 ಜನ ಇದ್ದಾರೆ. ಈಗ ಅದೇ ನಿಮ್ಗೂ ಯಾವುದೋ ಓಲ್ಡ್ ವಿದ್ಯಾರ್ಥಿ ಸಂಘ ಅದು ಇದು ಅಂತ ಮಾಡ್ಕೊಂಡೇನೋ ಮಾಡಿದ್ರಲ್ಲಪ್ಪ, ಅದರಿಂದ ನಾವತ್ತು ಯಾರು ನಮ್ಗಂತ ಬಂದು ಒಂದು ಸಹಾಯ ಮಾಡಲಿಲ್ಲ.
ಹ್ಞೂ ಯಾರು ಸಹಾಯ ಮಾಡಲ್ಲ.
ಆ ಶಿಕ್ಷಕರಿಗೆ ಬಂದು ಹೋಗ್ಲಿಕ್ಕೆ ಗೌರವನೂ ಸಲ್ಲಿಸಿಲ್ಲ.
ಅವ್ರ ಯೋಗ್ಯತೆಗಳಿಗೆ ಆ ಒಂದು ಗುರುವಂದನ ಕಾರ್ಯಕ್ರಮ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಅವ್ರ ಪರಿಜ್ಞಾನನೇ ಇರಲಿಲ್ಲ ಅವ್ರಿಗೆ.
ಆ ಪರಿಜ್ಞಾನನ ಕಲ್ಪಿಸ್ಕೊಟ್ಟದ್ ನಾವು. ಗುರುಗಳಿಗೆ ಏನ್ ಸನ್ಮಾನ ಮಾಡ್ಬೇಕೋ, ಸಭೆಯಲ್ಲಿ ಏನಿರ್ಬೇಕೋ,
ಸೆಕೆಂಡ್ ಥಿಂಗ್ ಈ
ಆ ಸಭಾ ಮರ್ಯಾದೆ ಅನ್ನೋದು ಏನಿತ್ತು, ಆ ಸಭೆಯಲ್ಲಿ ಎಷ್ಟು ಜನ ಕೂತ್ಕೋಬೇಕು, ಯಾರು ಯಾರಿಗೆ ಸಮ ಅನ್ನೋದನ್ನ ನಾವು ತೋರಿಸ್ಕೊಟ್ಟ ಅವತ್ತು.
ಆಯ್ತಾ, ಈ ಗುರುವಂದನ ಕಾರ್ಯಕ್ರಮನ ಹೇಗ್ ನಡೆಸ್ಬೇಕು ಹಣಕಾಸು ವಿಚಾರದಲ್ಲಿ ಅನ್ನೋದು we set one model.
ಹ್ಞೂ ಎಸ್. ಹಾಂ, ಮಾಡಲ್ಲ. ಹ್ಞೂ
ನಾವು ಈಗೇನು ಅಂದ್ರೆ ಆ ನಾವು ಕ್ರಿಯೇಟ್ ಮಾಡಿರೋ ಮಾಡಲ್ನ ತುಂಬಾ ಜನ ಯೂಸ್ ಮಾಡ್ಕೋತಾ ಇದ್ದಾರೆ ಇದೇ ಕಾರ್ಯಕ್ರಮಕ್ಕೋಸ್ಕರ.
ಯೂಸ್ ಮಾಡ್ತಾರೆ.
ಈಗ ಇದೇ
ಎಷ್ಟು ಟ್ರಾನ್ಸ್ಪರೆನ್ಸಿಯಾಗಿ ಮಾಡ್ದ ಅಂದ್ರೆ ನಾವು ₹1 ಕೂಡ ಗೈರ್ ವಿಲೆ ಆಗಕ್ಕೆ ನಾವು ಅವಕಾಶ ಕೊಡ್ಲಿಲ್ಲ.
ಹ್ಞೂ ಅವಕಾಶ ಮಾಡಿಕೊಡ್ಲಿಲ್ಲ. ಆಮೇಲೆ ವೇದಿಕೆ ಮೇಲೆ ಅನ್ಯಗೆ ಯಾರು ಬಂದು ವೇದಿಕೆಗೆ ಹತ್ತಕ್ಕೆ ಅವಕಾಶ ಕೊಡಲಿಲ್ಲ ನಾವು.
ಯಾರು ಬೇಕೋ ನಮ್ಗೆ, ಯಾರು ಮರ್ಯಾದೆ ಕೊಡಬೇಕು, ಯಾರು ಗೌರವ ಕೊಡಬೇಕು ಅವ್ರಿಗಷ್ಟೇ ಸಭಾ ಮರ್ಯಾದೆ ಅಂತ ಮಾಡಿದ್ವಿ.
ವೇದಿಕೆ ಕೊಡಬೇಕಿತ್ತು ಅವ್ರಿಗೆ ಕೊಟ್ಟು ಅಷ್ಟೇ. ಹ್ಞೂ
ಅದನ್ನ ನೋಡಿ ಇನ್ ಮುಂದೆ ಯಾವುದೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಮ್ಮ ಉದ್ದೇಶ ಏನು, ನಾವು ಯಾರು ಗೌರವ ಸಲ್ಲಿಸ್ಬೇಕು ಅನ್ನೋದನ್ನ ತಿಳ್ಕೊಂಡು ಕಾರ್ಯಕ್ರಮ ರೂಪರೇಷೆಗಳನ್ನ ರೂಪಿಸ್ಕೊಂಡು ಮಾಡಿದ್ರೆ ಇದೇ ತರ ಯಶಸ್ವಿ ಆಗುತ್ತೆ ಅನ್ನೋದು ಎರಡು ಮಾತಿಲ್ಲ.
ಹ್ಞೂ
ಓಕೆ,
ಅಲ್ವಾ? ನಾವು ಮಾಡಿದ್ದೇನಂದ್ರೆ ಕಾರ್ಯಕ್ರಮ ಹೆಂಗ್ ರೂಪಿಸ್ಬೇಕು, ಹೆಂಗ್ ಆರ್ಗನೈಸ್ ಮಾಡಬೇಕು. ನಮ್ಮ ಹಿಂದೆಗಡೆ ಶತ್ರುಗಳು ಇರ್ತಾರೆ, ಹಿತಶತ್ರುಗಳು ಇರ್ತಾರೆ, ನಮ್ಗೆ ಒಳ್ಳೇದು ಬಯಸೋರು ಇರ್ತಾರೆ, ಎಲ್ಲ ಥರನೂ ಇರ್ತಾರೆ. ಆದರೆ ನನಗೇನು ಅನಿಸ್ತಿದೆ ಅಂದರೆ, ನಾವು ಪ್ಲಾನ್ ಎ ಪ್ಲಾನ್ ಬಿ ಅಂತ ಮಾಡಿರ್ತೀವಿ. ಆಲ್ಫಾಬೆಟಿಕಲಿ A to Z ಅಂತ. ಎ ವರ್ಕ್ ಆಗಲಿಲ್ಲ ಬಿ, ಬಿ ವರ್ಕ್ ಆಗಲಿಲ್ಲ ಅಂದರೆ ಸಿ ಇರ್ತದೆ. ನಾವು ಅದನ್ನ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿರೋದಲ್ಲ ಅದು. ಇವತ್ತು ಕೆಲವರಿಗೆ, ಇವತ್ತು ನಾನು ಮಾತಾಡ್ತಾ ಇರೋ ವಿಡಿಯೋನೂ ಕೂಡ ಕೆಲವ್ರಿಗೆ ಇಷ್ಟ ಆಗಲ್ಲ.
ಏ ಅವ್ರು ನೋಡ್ರಿ, ಅವ್ರ ಇಷ್ಟ ಆಗುತ್ತೋ ಬಿಡುತ್ತೋ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ.
ಆದ್ರೆ ಅಲ್ಲ, ಇಷ್ಟ ಆಗುತ್ತೋ ಬಿಡುತ್ತೋ,
ನಮ್ಮ ಮನ ಸಂತೋಷಕ್ಕೆ, ಆಮೇಲೆ ಗುರುಗಳ ಸಂತೋಷ ಪಡಿಸೋಕೆ ಏನ್ ಮಾಡ್ರಪ್ಪ, ನಾವು ಮಾಡಿದೀವಿ, ಅದ್ರಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ.
ನಾವು ಗುರುಗಳಿಗೆ
ನಮಗೆ ಆತ್ಮ ತೃಪ್ತಿ ಇದೆ
ಸ್ನೇಹಿತರುಗಳ ಸಹಕಾರ ಅದೇ.
ಈಗ ಆದ್ರೆ ಒಂದು ಉದ್ದೇಶ ಏನಂದ್ರೆ 70 ವರ್ಷ
ಗುರುವಂದನ ಕಾರ್ಯಕ್ರಮ ಮಾಡ್ದೋ ಅಂತ.
ಗುರುಗಳೆಲ್ಲ ಹೇಳಿದ್ರು,
ಶಾಲೆ.
ಅಷ್ಟೇ, ಅವ್ರು ಖುಷಿ ಪಟ್ರು.
ಈ ಕಾರ್ಯಕ್ರಮ ಹಿಂದೆ ಯಾರು ಮಾಡಿರ್ಲಿಲ್ಲ, ಮುಂದೆ ಯಾರೋ ಮಾಡ್ತಾರಲ್ಲೋ ಗೊತ್ತಿಲ್ಲ, ಒಟ್ಟಿನಲ್ಲಿ
ಹ್ಮ್
ಆದ್ರೆ ಒಂದು ವಿಚಾರ ಏನಂದ್ರೆ 70 ವರ್ಷಗಳ ಇತಿಹಾಸದಲ್ಲಿ ನಮ್ಮ ಶಾಲೆಯಲ್ಲಿ ಇದೇ ಪ್ರಪ್ರಥಮ ಬಾರಿಗೆ
ನಮ್ಗಂತೂ ತುಂಬಾ ಸಂತೋಷ ಆಗಿದೆ ಅಂತ. ಇದೇ ಫಸ್ಟ್.
ಹ್ಮ್
ಏನು ನಾವು ಯೋಚನೆ ಮಾಡಿದ್ವೋ ಅದನ್ನ ಮೀರಿ ಅದು ಯಶಸ್ವಿ ಪಡೆದವ್ರೆ ಅಲ್ವಾ?
ಆಯ್ತು ಆಯ್ತು. ಸತ್ಯ ಅದು.
ಯಶಸ್ವಿ ಪಡೆಯೋದಕ್ಕೆ ಕಾರಣ ಯಾರು? ನಾವು 5
ನಮ್ಮೆಲ್ಲ
ಎಲ್ಲ ನಮ್ಮ ಹಳೆ ವಿದ್ಯಾರ್ಥಿಗಳು,
ಜನ ಅಲ್ಲ, ನಾವು ಒಂದ್ ಏನ್ ಮಾಡ್ದೋ ಒಂದು ರೂಪರೇಷೆ
ಎಲ್ಲ ಸಹಕಾರ, ಸ್ನೇಹಿತರ ಸಹಕಾರ.
ಎಲ್ಲ ನಮ್ಮ 1600 ಹಳೆ ವಿದ್ಯಾರ್ಥಿಗಳು.
ರೂಪಿಸ್ತೋ. ಆ ರೂಪರೇಷೆಯಲ್ಲಿ ಹೆಂಗ್ ಹೆಂಗ್ ಭಾಗಿಯಾಗ್ಬೇಕು ಅಂತ ನಾವು ಪ್ಲಾನ್ ಮಾಡ್ದೋ.
ಪ್ಲಾನ್ ಮಾಡು.
ಅದಕ್ಕೆಲ್ಲ ಸಹಕರಿಸಿದವರು ಯಾರು? ನಮ್ಮ ಹಳೆ ಸ್ನೇಹಿತರು, ನಮ್ಮ ಹಳೆ ವಿದ್ಯಾರ್ಥಿಗಳು.
ಹ್ಮ್
ಅವ್ರಿಲ್ಲ ಅಂದಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಯಾವುದೇ ಕಾರ್ಯಕ್ರಮ ನಮಗೆ ಇವತ್ತು ಯಶಸ್ವಿ
ಕೈ ಕೈ ಗುಡುರೆ ನೀರಿಗೆ ಗುಡುರೆ ಹಳ್ಳ ಅನ್ನೋದು, ತೆನೆ ತೆನೆ ಗುಡುರೆ ರಾಶಿ ಅನ್ನೋದು, ಅದನ್ನ ಇವತ್ತು ತೋರಿಸ್ಕೊಟ್ರು.
ತೋರಿಸ್ಕೊಟ್ರು.
ಅದನ್ನ ಅವತ್ತೇ ಒಂದು ವರ್ಷದಿಂದ ತೋರಿಸ್ಕೊಟ್ಟಾಯ್ತು. ಇವತ್ತಿಗೂ ಕೂಡ ಏನಂದ್ರೆ, ಇವತ್ತು ನಾವು 4 ಜನ ಒಂದೇ ಕಡೆ ಸಿಕ್ತು ಅಚಾನಕ್ ಆಗಿ. ಆ ಒಂದು ವರ್ಷದ ಸವಿ ನೆನಪಿಗಾಗಿ ಈ ಒಂದು ವಿಡಿಯೋನ ಮೂಲಕದಲ್ಲಿ ನಿಮ್ಗೆ ಎಲ್ಲರಿಗೂ ಕೂಡ ನಮ್ಮ ಹಳೆ ಸ್ನೇಹಿತರಿಗೆ, ಹಳೆ ವಿದ್ಯಾರ್ಥಿಗಳಿಗೆ ಕೃತಜ್ಞತೆಗಳನ್ನ ಮತ್ತೆ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಅಂತಾನೆ ಈ ವಿಡಿಯೋನ ಮಾಡಿದ್ದೀವಿ.
ಈ ವಿಡಿಯೋ ಮಾಡ್ತಾ ಇದ್ದೀವಿ. ಕೃತಜ್ಞತೆ ಮತ್ತು ಅಭಿನಂದನೆಗಳು. ವಿಡಿಯೋ
ಇದಕ್ಕೆಲ್ಲ ನಾವು ಸದಾ ನಿಮಗೆ ಚಿರಋಣಿಯಾಗಿರ್ತೀವಿ. ಇದೇ ರೀತಿ ಯಾವಾಗಲೂ ಕೂಡ ಇತಿಹಾಸದಲ್ಲಿ ಉಳಿಯುವಂಥ ಕೆಲಸಗಳನ್ನ ಮಾಡಬೇಕು. ಯಾರು ಕೂಡ ಮಾಡದೇ ಇರುವಂಥ ಕೆಲಸಗಳನ್ನ ಹುಡುಕಿ ಎಕ್ಕಿ ಅದನ್ನ ರೂಪರೇಷೆಗಳನ್ನ ರೂಪಿಸ್ಬೇಕು.
ಮಾತ್ರ ಮಾಡಿದಾಗಲೇ ನಾವು ಕೂಡ ಇತಿಹಾಸದಲ್ಲಿ ದಾಖಲಾಯ್ತೀವಿ.
ಅವನ್ನ ರೂಪರೇಷೆಗಳಲ್ಲಿ ರೂಪಿಸ್ಕೊಂಡು ನಾವು ಯಾವುದೇ ಒಂದು ಹೊಸ ಕೆಲಸಗಳನ್ನ, ಹೊಸ ಕಾರ್ಯಕ್ರಮಗಳನ್ನ ಮಾಡಿದ್ರೆ ನಾವು ಕೂಡ, ನೀವು ಕೂಡ ಇತಿಹಾಸದಲ್ಲಿ ಒಂದು ಭಾಗವಾಗಿ ಉಳಿತೀವಿ
ಜಾಸ್ತಿ ಆಯ್ತು.
ಸರಿ, ಆಯ್ತು, ನಮಸ್ಕಾರ ಎಲ್ರಿಗೂ, ನಮಸ್ಕಾರ.
ಅನ್ನೋದಷ್ಟೇ ನನ್ನ ಅಭಿಪ್ರಾಯ. ಎಲ್ರಿಗೂ ನಮಸ್ಕಾರ.
ಹ್ಮ್.